Hello friends, ಇವತ್ತು ಶೇಂಗಾ ಚಿಕ್ಕಿ ಮಾಡೋದು ಹೇಗೆ ಅಂತ ನೋಡೋಣ. ಮೊದಲಿಗೆ ಒಂದು ಬಾಣಲೆಯಲ್ಲಿ ಶೇಂಗಾ ಹಾಕ್ಕೊಂಡು ಅದನ್ನ ಚೆನ್ನಾಗಿ ಹುರ್ಕೋಬೇಕು. ಅಂದರೆ ಫುಲ್ಲು ಕಪ್ಪಾಗೋ ತನಕ ಏನು ಹುರ್ಕೊಳೋದು ಬೇಡ, ಮಾಮೂಲಿ ಒಂದು ಲೆವೆಲ್ಲಿಗೆ ಹುರ್ಕೋಬೇಕು. ನೋಡಿ, ಈ ಥರ ಆಗೋ ತನಕನೂ ಸ್ವಲ್ಪ ಚೆನ್ನಾಗಿ ಹುರ್ಕೊಳ್ಳಿ. ಹುರ್ಕೊಂಡಾದಮೇಲೆ ಅದನ್ನ ಒಂದು ಮರದಲ್ಲಿ ಹಾಕ್ಕೊಂಡು ಒಂದು ಸ್ವಲ್ಪ ಕೈಯಲ್ಲೇ ಬಿಡಿಸಿ, ಅಂದರೆ ಎರಡೆರಡು ಹೋಳಾಗೋ ಥರ ಬಿಡಿಸ್ಕೊಳ್ಳಿ. ನೋಡಿ, ಬಿಡಿಸಿ ಸಿಪ್ಪೆಯನ್ನೆಲ್ಲ ತೆಗ್ದಾಕಿ ತೆಗ್ದಾಕಿದ್ಮೇಲೆ ನಾವು ಸ್ವಲ್ಪ ಸಣ್ಣಕ್ಕಿರಲಿ ಶೇಂಗಾ ಅಂಥೇಳಿ ಒಂದು ಮಿಕ್ಸಿ ಹಾಕ್ಕೊಂಡು ಅದನ್ನ ಗ್ರೈಂಡ್ ಮಾಡ್ಕೊತಾಯಿದ್ದೀವಿ ಸ್ವಲ್ಪ ದೊಡ್ಡಕ್ಕೆ. ನಿಮಗೆ ಬೇಕಂದ್ರೆ ಆಪ್ಷನಲ್ ಮಾಡ್ಕೋಬೋದು ಅಥವಾ ಬಿಡ್ಬೋದು. ನೋಡಿ, ಈ ಥರ ಸ್ವಲ್ಪ ಮಿಕ್ಸಿ ಮಾಡ್ಕೊಂಡಿದ್ದೀವಿ. ಅದನ್ನ ಪುಡಿ ಮಾಡಿ ಇಟ್ಕೊಂಡಾದ್ಮೇಲೆ ನೆಕ್ಸ್ಟ್ ಒಂದು ಕಪ್ ಸಕ್ಕರೆ ತೊಗೊಂಡು ಅದನ್ನ ಗ್ಯಾಸ್ ಮೇಲೆ ಒಂದು ಬಾಣಲಿ ಇಟ್ಕೊಂಡು ಅದರಲ್ಲಿ ಹಾಕಿ ಸಕ್ಕರೆ ಜೊತೆ ಒಂದು ಸ್ವಲ್ಪ ತುಪ್ಪನೂ ಹಾಕಿ ಚೆನ್ನಾಗಿ ಹುರ್ಕೋಬೇಕು. ನೀವು ನಮಗೆ ಸಕ್ಕರೆ ಬೇಡ, ನಾವು ಬೆಲ್ಲ ಯೂಸ್ ಮಾಡ್ಬೋದಾ ಅಂತ ಕೇಳಿದರೆ ಬೆಲ್ಲನೂ ಯೂಸ್ ಮಾಡ್ಬೋದು, ಅದರಲ್ಲಿ ಏನಿಲ್ಲ. ಬೆಲ್ಲ ಯೂಸ್ ಯೂಸ್ ಮಾಡಿದರೆ ಇನ್ನೂ ಚೆನ್ನಾಗಾಗುತ್ತೆ. ನೀವು ಅದನ್ನ ಕೈಯಾಡ್ತಾನೆ ಇರಬೇಕು. ಕೈಯಾಡೋದು ಬಿಟ್ಟರೆ ಅಂದರೆ ಗಟ್ಟಿ ಆಗ್ತಾ ಹೋಗುತ್ತೆ. ಆಮೇಲೆ ಸ್ವಲ್ಪ ಹಾಗೆ ನೀರು ಆ್ಯಡ್ ಮಾಡ್ಕೊತ ಕೈ ಆಡ್ಕೊಳ್ಳಿ. ಅಂದರೆ ಜಾಸ್ತಿ ನೀರೇನು ಹಾಕಬೇಡಿ, ಒಂದು ಸ್ವಲ್ಪ ನೀರು ಹಾಕಿ ಕೈ ಆಡ್ತಾಯಿರಿ. ತೆಳ್ಳಗಾಗೋ ತನಕನೂ ನೀವು ಕೈ ಆಡ್ತಾನೆ ಇರಬೇಕು. ಆಮೇಲೆ ಒಂದು ಪ್ಲೇಟಲ್ಲಿ, ಸಣ್ಣ ಪ್ಲೇಟಲ್ಲಿ ನೀರು ತೊಗೊಂಡು ಸ್ವಲ್ಪ ಸಕ್ಕರೆನ ಅದ್ರಲ್ಲಿ ಹಾಕಿ ನೋಡಿ. ಅದೇನೆಂದರೆ ಫುಲ್ ಗಟ್ಟಿ ಆಗಬೇಕು. ಅಂದರೆ ಈಗ ಗಟ್ಟಿಯಾಗಿ ಒಡೆದ್ರೆ ಮುರಿಬೇಕು ಆ ಥರ. ನೋಡಿ, ಇಲ್ಲಿ ಈ ಥರ ಸ್ವಲ್ಪ ನೀರಿಗೆ ಹಾಕಿ ಕೈಗೆ ತೊಗೊಂಡು ಈ ಥರ ಮುರಿಬೇಕು. ಅಲ್ಲಿ ತನಕ ನೀವು ಮಾಡ್ಕೋಬೇಕು. ಆಮೇಲೆ ಏನಿಲ್ಲ, ಅದೇ ಸಕ್ಕರೆ ಕೈ ಆಡಿರ್ತಾರಲ್ಲ, ಅದಕ್ಕೆ ನೀವು ಶೇಂಗಾ ರೆಡಿ ಮಾಡಿ ಇಟ್ಕೊಂಡಿರ್ತಾರಲ್ಲ, ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಆಗೋ ಥರ ಕೈ ಆಡಬೇಕು. ನೋಡಿ, ಒಂದೇ ಸಲ ಅಷ್ಟು ಹಾಕಬೇಡಿ, ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಕೈ ಆಡ್ತಾಯಿರಿ. ಯಾಕಂದರೆ ಫುಲ್ಲು ಅದು ಹತ್ಕೊಳಲ್ಲ, ಹಾಗಾಗಿ ಫುಲ್ ಎಲ್ಲ ಶೇಂಗಾಕ್ಕೂ ಹತ್ಕೊಳೋ ತನಕನೂ ನೀವು ಫುಲ್ ಅದನ್ನ ಕೈ ಆಡ್ತಾಯಿರಿ. ಕೈ ಆಡ್ಕೊಂಡಾದ್ಮೇಲೆ ಅದನ್ನ ಇಳಿಸ್ಕೊಳ್ಳಿ. ಒಂದು ಪ್ಲೇಟಿಗೆ ನೀವು ಚೆನ್ನಾಗಿ ತುಪ್ಪ ಹಚ್ಕೊಂಡು ಅದು ಕೈ ಆಡ್ಕೊಂಡಿರೋದನ್ನ ಶೇಂಗಾದ ಚಿಕ್ಕಿದನ್ನ ಅದಕ್ಕೆ ಪ್ಲೇಟಿಗೆ ಹಾಕ್ಕೊಂಡು ಒಂದು ಲಟ್ಟಣಿಗೆ ತೊಗೊಂಡು ಚೆನ್ನಾಗಿ ಉತ್ಕೊಳ್ಳಿ. ಹಾಗೆ ಪ್ಲೇಟಿಗೆ ತುಪ್ಪ ಯಾಕೆ ಹಚ್ಚಿದ್ವಿ ಅಂದರೆ ಕೆಳಗೆ ಹತ್ಕೋಬಾರ್ದು ಅಂತ. ಹಾಗಾಗಿ ಅದನ್ನ ಚೆನ್ನಾಗಿ ನೀವು ಉತ್ಕೊಂಡು ತೆಳ್ಳಗೆ ನಿಮ್ಗೆ ಯಾವ ಸೈಜಿಗೆ ಬೇಕು ಆ ಸೈಜಿಗೆ ಉತ್ಕೊಳ್ಳಿ. ಅಂದರೆ ದಪ್ಪ ಬೇಕು ಅಂದರೆ ದಪ್ಪ, ಫುಲ್ ತೆಳ್ಳಗಿರ್ಬೇಕಂದ್ರೆ ತೆಳ್ಳಗೆ ಅಷ್ಟು ಆ ಥರ ಉತ್ಕೊಳ್ಳಿ.
ನೋಡಿ, ಈ ಥರ ಚೆನ್ನಾಗಿ ಲಟ್ಟಿಸ್ಕೋಬೇಕು. ಅದನ್ನ ಲಟ್ಟಿಸ್ಕೊಂಡಾದ್ಮೇಲೆ ಅದು ಬಿಸಿ ಇರುವಾಗಲೇ ನೀವು ಒಂದು ಚಾಕು ಅಥವಾ ಏನಾದರೂ ಒಂದು ಸ್ಪೂನ್ ತೊಗೊಂಡು ನಿಮ್ಗೆ ಯಾವ ಸೈಜ್ ಬೇಕು ಆ ಸೈಜಿಗೆ ಕಟ್ ಮಾಡ್ಕೊಳ್ಳಿ. ಆಮೇಲೆ ನೀವು ಆರಿದ ಮೇಲೆ ಕಟ್ ಮಾಡ್ಕೋಬೇಕು ಅಂದರೆ ಅದು ಬರೋದಿಲ್ಲ, ಯಾಕಂದರೆ ಫುಲ್ ಗಟ್ಟಿಯಾಗಿರುತ್ತೆ, ಆಗ ಕಟ್ ಮಾಡೋಕ್ಕೆ ಬರೋಲ್ಲ. ಅದಕ್ಕೆ ಬಿಸಿ ಇರ್ತಾನೆ ನಿಮಗೆ ಯಾವ ಸೈಜಲ್ಲಿ ಬೇಕು ಆ ಸೈಜಲ್ಲಿ ಸಣ್ಣಕ್ಕೂ ಅಥವಾ ದೊಡ್ಡಕ್ಕೂ ಕಟ್ ಮಾಡಿಕೊಂಡು ಸ್ವಲ್ಪ ಹೊತ್ತು ಆರೋಕೆ ಬಿಡಿ. ಆರಾದ್ಮೇಲೆ ಅದು ಗಟ್ಟಿ ಆಗುತ್ತೆ. ಗಟ್ಟಿ ಆದಮೇಲೆ ನೋಡಿ, ಶೇಂಗಾ ಚಿಕ್ಕಿ ರೆಡಿ ಆಯಿತು. ಮನೇಲಿ ಮಾಡ್ಕೊಳ್ಳಿ, ತಿನ್ಕೊಳ್ಳಿ. ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.